ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಜ್ಯೋತಿಷ್ಯದ ವಿಚಾರಗಳು, ಸಂಖ್ಯಾಶಾಸ್ತ್ರದ ವಿಚಾರಗಳು, ವಾಸ್ತು, ಅದೇ ರೀತಿ ಸಿದ್ಧಿ ಮಾಡುವ ವಿಚಾರಗಳು, ತಂತ್ರ ಮಂತ್ರ ಸಾಧನ ತರಗತಿ, ಈ ಥರ ತುಂಬ ವಿಚಾರಗಳು ನಾವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕೊಡ್ತಾ ಬಂದಿದ್ದೇವೆ. ಸೊ ತರಗತಿಗಳು ಕೂಡ ಆಗುತ್ತೆ. ಮುಂದಿನ ದಿನಗಳಲ್ಲಿ ನೇರವಾಗಿ ಕವಡೆ ತರಗತಿ ಕೂಡ ಮಾಡ್ತೇವೆ. ಅದು ಡೇಟ್ ಫಿಕ್ಸ್ ಆಗಿಲ್ಲ. ಇದೇ ಬರ್ತಕ್ಕಂಥ ಇಪ್ಪತ್ತ್ಮೂರನೇ ತಾರೀಕು ಆಗಸ್ಟ್ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದನೇ ತಾರೀಕಿನಂದು ತಂತ್ರ ಮಂತ್ರ ಸಾಧನ ತರಗತಿ ಆನ್ಲೈನಲ್ಲಿದೆ. ಸೊ ಅದರ ಡೀಟೇಲ್ ಕೂಡ ಕೊಟ್ಟಿದ್ದೇನೆ. ಸೊ ಜಾಯಿನ್ ಆಗುವವರು ಆಗ್ಬೋದು. ನೋಡಿ, ಈಗ ಜ್ಯೋತಿಷ್ಯ ಅಂದರೆ ಒಂದು ವಿಜ್ಞಾನ ಅಂತ ಹೇಳ್ತೇವೆ. ಎಲ್ಲವೂ ಸೈನ್ಸ್, ಸೈಂಟಿಫಿಕ್ ಆಗಿ ನಡೆಯುತ್ತೆ ಅಂತ. ಕೆಲವೊಮ್ಮೆ ವಿಜ್ಞಾನಕ್ಕೂ ಮೀರಿದಂಥ ಅದ್ಭುತಗಳು ನಡೆದಿದೆ, ತುಂಬ ಕಡೆ ಆಗಿದೆ. ಸೊ ಡಾಕ್ಟ್ರಿಂದ ವಾಸಿಯಾಗದ ಕಾಯಿಲೆ ದೈವದ ಮೊರೆಹೋಗಿ ಕಾಯಿಲೆ ವಾಸಿಯಾದದಿದೆ. ಡಾಕ್ಟರ್ ಡಾಕ್ಟ್ರಿಂದ ಆಗದಂತಹ ಕೆಲಸ ವಿಷ್ಣು ಸಹಸ್ರನಾಮ ಓದಿ, ಲಲಿತ ಸಹಸ್ರನಾಮ ಓದಿ ಆ ಕಾಯಿಲೆ, ಅತಿ ದೊಡ್ಡ ಕಾಯಿಲೆ ವಾಸಿಯಾದದ್ದು ನಾವು ನೋಡಿದ್ದೇವೆ, ಕೇಳಿದ್ದೇವೆ, ನಮ್ಮ ಅಕ್ಕಪಕ್ಕದಲ್ಲಿ ಆಗಿದೆ. ಆಗ ನಮಗೆ ಏನು ಕ್ವಶನ್ ಅಂದರೆ, ಇದೆಲ್ಲ ಹೇಗೆ ಸಾಧ್ಯ ಅಂತ. ಅಂದರೆ ಯಾವುದೋ ಒಂದು ಶಕ್ತಿ ನಮ್ಮನ್ನು ಕಾಯ್ತಾ ಇರ್ತದೆ ಅಂತ ಅರ್ಥ. ನೋಡಿ, ಇವತ್ತಿನ ಸಂಚಿಕೆಯಲ್ಲಿ ನನ್ನ ನನ್ನ ಕ್ಲೈಂಟ್ ಒಬ್ಬರಿಗೆ, ನನ್ನ ನನ್ನ ಹತ್ರ ಪ್ರಶ್ನೆ ಬಂದವರ ಒಬ್ಬರ ಮನೆಯಲ್ಲಿ ಆದಂಥ ವಿಚಾರವನ್ನು ನಾನು ಇವತ್ತು ನಿಮಗೆ ಶೇರ್ ಮಾಡ್ತೇನೆ. ಸೊ ನಂಬುವವರು ನಂಬುವುದು, ನಂಬದೇ ಇರುವವರನ್ನು ನಾವು ಏನು ಮಾಡಲಿಕ್ಕೆ ಆಗಲ್ಲ. ಇದು ಯಾವುದೇ ಎಡಿಟಿಂಗ್ ಕೂಡ ಅಲ್ಲ. ನೋಡಿ, ನಂಬಿಕೆ ಇದ್ದಾಗ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲದರಲ್ಲೂ ಫಲ ಸಿಗ್ತದೆ. ನಂಬಿಕೆ ಇಲ್ಲದೆ ನೀವು ಎಲ್ಲಿ ಹೋದರೂ, ಯಾವ ಪೂಜೆ ಹೋಮ ಯಾವುದು ಮಾಡಿದ್ರೆ ಅದರಲ್ಲಿ ಫಲ ಸಿಗುವುದಿಲ್ಲ. ನಾನು ಇದನ್ನು ತುಂಬ ಸಲ ಹೇಳಿದ್ದೇನೆ. ಸೊ ನೋಡಿ, ಈ ವಿಚಾರದಲ್ಲಿ ನಾನು ಏನು ಮಾಡ್ತಾರೆ, ಅವರ ಹೆಸರು ಬೇಡ. ಸೊ ಅವರ ಹತ್ರ ನಾವು ಅನುಮತಿ ಕೇಳಿ ಈ ವಿಚಾರವನ್ನು ಯೂಟ್ಯೂಬಲ್ಲಿ ಹಾಕ್ತಾ ಇದ್ದೇವೆ. ಅವರ ಹೆಸರು ಬೇಡ, ಊರು ಬೇಡ. ಒಬ್ಬರು ನಮಗೆ ಕರೆ ಮಾಡ್ತಾರೆ. ನಮ್ಮ ದಕ್ಷಿಣ ಕನ್ನಡ ಉಡುಪಿಯಲ್ಲೆಲ್ಲ ನಾವು ಅತಿಯಾಗಿ ನಾಗದೇವರನ್ನು ನಂಬ್ತೇವೆ. ಸೊ ನಾಗ ಸಿಕ್ಕಿದರೆ ಅದೆಲ್ಲ ಸತ್ತರೆ ಎಲ್ಲ ನಾವು ಅದನ್ನು ಹಾಗೆ ಬಿಡುವುದಿಲ್ಲ. ಅದಕ್ಕೆಲ್ಲ ವಿಧಿ ನಿಯಮಗಳನ್ನೆಲ್ಲ ಮಾಡಿ ಅದಕ್ಕೆ ಸಂಸ್ಕಾರನೆಲ್ಲ ಮಾಡ್ತಕ್ಕಂಥದ್ದಿದೆ. ನಂಗೆ ಗೊತ್ತು. ಇದೇ ವಿಚಾರದಲ್ಲಿ ಇವತ್ತು ನಾನು ಮಾತಾಡ್ತೇನೆ. ಅಥವಾ ತುಂಬ ಜನ ಏನಾಗಿದೆ ಅಂದರೆ, ನಾಗ ಸತ್ತಿದೆ ಅಂತ ಬೇರೆ ಯಾವುದನ್ನು ತಗೊಂಡು ಸಂಸ್ಕಾರ ಮಾಡಿದ್ದು ಕೂಡ ಇದೆ, ಗೊತ್ತಿಲ್ಲದೆ. ಸೊ ನಮ್ಮೊಬ್ಬರ ಜಾತಕ ಕೆಲವು ಕ್ಲೈಂಟ ಮನೆಯಲ್ಲಿ ಏನಾಗ್ತದೆ ಅಂದರೆ, ಒಂದು ಕ ಅವ್ರ ಮನೆ ದೊಡ್ಡದಿದೆ, ಅವರು ಸ್ವಲ್ಪ ಜಾಗ ಇದೆ ಸೈಟ್, ಅವರ ಮನೆ ಅಂಗಳದಲ್ಲಿ ಅಂದರೆ ಸ್ವಲ್ಪ ದೂರ ಒಂದು ಸತ್ತಿರ್ತದೆ, ಹಾವಿನ ಥರ, ಹಾವಿನ ಥರ ಇರ್ತದೆ. ನೋಡಿ, ಫೋಟೋ ಇದೆ, ಹಾವಿನ ರೀತಿ ಸತ್ತಿರ್ತದೆ. ಸೊ ಅವರಿಗೆ ಕನ್ಫ್ಯೂಷನ್ ಆದರೆ ಗೊತ್ತಾಗಲ್ಲ, ಅಂದರೆ ತುಂಬ ದಿನ ಆಗಿರ್ತದೆ ಸತ್ತು ಬಿಟ್ಟು, ಅದು ಒಂದು ವಾರನೋ ಹದಿನೈದು ದಿನ ಆಗಿರ್ಬೋದು. ಅವರು ನೋಡಿ, ಅವರು ಅವತ್ತು ನೋಡಿದ್ರೆ ಸತ್ತಿರ್ತದೆ. ಅವ್ರಿಗೇನು ಅಲ್ಲಿ ಎಲ್ಲ ಹೇಳ್ತಾರೆ, ಇದು ಅಂದರೆ ನಾವು ಹೆಡ್ಡೆಂತಿನ ಅಂತ ಹೇಳ್ತೇವೆ, ಅಂದರೆ ನಾಗರಹಾವಿಗೆ. ಇದು ನಾಗರಹಾವಲ್ಲ, ಇದು ಇದೆಲ್ಲ ಬೇರೆ, ಇದು ಯಾವುದೋ ಒಂದು ವಿಷಸರ್ಪ, ಕಡಂದಲೆ ಅಥವಾ ಕೇರೆ ಹಾವು, ಈ ಥರ ಎಲ್ಲ ಬರ್ತದೆ. ಈಗ ಕನ್ಫ್ಯೂಷನ್ ಆದಾಗ ಎಲ್ಲಿ ಹೋಗ್ತಾರೆ ಅಂದರೆ ಪ್ರಶ್ನೆಯ ಮುಖಾಂತರ ಕೇಳಬೇಕು. ಸೊ ಅಲ್ಲಿಂದ ನಮಗೆ ಕರೆ ಬರ್ತದೆ, ಈ ಥರ ಒಂದು ಮನೆಯಲ್ಲಿ ಆಗಿದೆ, ನಮ್ಮ ಅಂಗಡಿ ಇದು ಆದಂಥ ವಿಚಾರ ಆಗಿದೆ, ನೀವೊಂದು ಪ್ರಶ್ನೆ ಹಾಕಿ ನೋಡ್ತೀರಾ ಅಂತ. ಸೊ ನೋಡ್ತೇನೆ ನಾನು ಆ ಸಮಯದಲ್ಲಿ ಪ್ರಶ್ನೆಯನ್ನು ನೋಡ್ತೇನೆ, ಅವರ ಹೆಸರನ್ನು ಸಂಕಲ್ಪ ಮಾಡಿ ಕವಡೆ ಬಿಟ್ಟು ನಮ್ಮ ಪ್ರಶ್ನೆಯನ್ನು ನೋಡಿದಾಗ ಖಂಡಿತವಾಗ್ಲೂ ರಾಹುವಿನ ಒಂದು ನಮಗೆ ಅಲ್ಲಿ ಫಲ ಕಾಣ್ತದೆ ಗುರುವಿನ ಜೊತೆ. ಸೊ ನಾನು ಹೇಳ್ತೇನೆ ಖಂಡಿತವಾಗ್ಲೂ ಇದು ಒಳ್ಳೆಯ ಸರ್ಪ, ಅಂದರೆ ಒಳ್ಳೆಯ ಜಾತಿಗೆ ಸೇರಿದ ಸರ್ಪ, ನಾಗರ ಹಾವು ಅಂತ, ಪೂಜನೀಯ ಸ್ಥಾನದಲ್ಲಿ ನೋಡ್ತಕ್ಕಂಥ ನಾಗರ ಹಾವು ಅಂತ. ಮತ್ತೆ ಕೆಲವರ ಹತ್ರ ಕೇಳ್ತಾರೆ, ಅವ್ರು ಕನ್ಫ್ಯೂಷನ್ ಆಗ್ತದೆ ಕೆಲವರಿಗೆ, ಮಾಡಬೇಕಾ ಬೇಡವಾ, ಇದನ್ನು ವಿಧಿ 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 ಪ್ರಕಾರನೇ ಇದಕ್ಕೆ ಒಂದು ಸಂಸ್ಕಾರವನ್ನು ಮಾಡಬೇಕು ಅಂತ ನಾನು ಅವರಿಗೆ ಒಂದು ಸಲಹೆಯನ್ನು ಕೊಡ್ತೇನೆ ಅಲ್ಲಿ. ಸೊ ಆದರೂ ತುಂಬ ಜನ ಕೇಳ್ತಾರೆ. ಮತ್ತೆ ಕೆಲವರು ಅದನ್ನು ಕಡಂದಲ್ಲ ಅಂತ ಇವರಿಗೆ ಒಂದು ಗೊಂದಲ ಉಂಟು. ನನ್ನ ಹತ್ರ ಇನ್ನೊಂದು ಎರಡು ಸಲ ಕೇಳ್ತಾರೆ, ಅದು ಖಂಡಿತ ಅದೇ ಅಲ್ವಾ ಅಂತ, ಅದು ನಾಗನೇ ಅಲ್ವಾ ಅಂತ ಖಂಡಿತ ನನ್ನ ಕೇಳ್ತಾರೆ. ಯಾಕಂದರೆ ಅವ್ರಿಗೊಂದು ಭಯ, ಕನ್ಫ್ಯೂಷನ್ ಇರ್ತದೆ. ನಾನು ಹೇಳಿದೆ ಅದು ಖಂಡಿತವಾಗ್ಲೂ ನಾಗ, ನಮ್ಮ ಪ್ರಶ್ನೆಯಲ್ಲಿ ಬಂದಿದ್ದು ರಾಂಗ್ ಆಗುದಿಲ್ಲ, ಯಾವತ್ತೂ ನಮ್ಮ ಪ್ರಶ್ನೆ ಮಾಡಿದ್ದು ಯಾವತ್ತೂ ಇಲ್ಲಿ ತನಕ ರಾಂಗ್ ಆಗಲಿಲ್ಲ, ಆಗುದಿಲ್ಲ ಖಂಡಿತವಾಗ್ಲೂ ಅಂತ. ಸೊ ಅದನ್ನೆಲ್ಲ ಮಡಿಕೆಯಲ್ಲಿ ತಗೊಂಡು ಹೋಗ್ತಾರೆ. ನೋಡಿ, ಯಾವಾಗಲೂ ನಾವು ನಂಬಿಕೆ ಇಟ್ಟು ಮಾಡಿದಾಗ ಅವ್ರಿಗೂ ಮತ್ತು ಕನ್ಫ್ಯೂಷನ್ ಇತ್ತು. ದೇವರ ಹತ್ರ, ಅವರ ಗ್ರಾಮ ದೇವರ ಹತ್ರ, ಮನೆಯವರಲ್ಲಿ ಎಲ್ಲ ಪ್ರಾರ್ಥನೆ ಮಾಡಿ ನಾಗ, ನನಗೆ ಅದು ನಾಗ ಅಂತ ಗೊತ್ತಾದ ಯಾವುದಾದ್ರೂ ಒಂದು ಸೂಚನೆ ಮುಖಾಂತರ ನಮಗೆ ಗೊತ್ತಾಗಲಿ ಅಂತ ಅವರು ಅಲ್ಲಿ ಸಂಕಲ್ಪವನ್ನು ಮಾಡ್ತಾರೆ. ಅದನ್ನು ವಿಧಿ ಮಾಡುವವರೆಲ್ಲ ಪುರೋಹಿತರು, ಅದರ ಗೊತ್ತಿದ್ದವರು ಮಾಡ್ತಾರೆ. ಈ ಕೆಲವು ದೇವಸ್ಥಾನದಲ್ಲೆಲ್ಲ ಮಾಡ್ತಾರೆ, ಕೆಲವರು ಅವರ ಮನೆಯಲ್ಲೇ ಮಾಡ್ತಾರೆ. ಅವರ ಅದಕ್ಕೆ ಒಂದು ಜಾಗ, ಅದಕ್ಕೆ ಒಂದು ವಿಧಿ ನಿಯಮಗಳಲ್ಲಿದೆ. ಕೆಲವೊಂದು ದಿನ ಮೂರು ದಿನ ವೃತಾಚರಣೆಯಲ್ಲಿರಬೇಕು, ಕೆಲವೊಂದು ಹನ್ನೊಂದು ದಿನ, ಈ ರೀತಿ ಅಲ್ಲಿ ತಗೊಂಡೋಗ್ತಾರೆ. ತಗೊಂಡೋಗಿ ಅದನ್ನು ಸುಟ್ಟಾಕಿದಾಗ ಒಂದು ಅದ್ಭುತ ಅಲ್ಲಿ ನಡೆಯುತ್ತೆ. ಸೊ ಯಾವುದೇ ಎಡಿಟಿಂಗ್ ಅಲ್ಲ, ಇದು ಅದ್ಭುತ ಅಲ್ಲಿ ನಡೆಯುತ್ತೆ. ಕನ್ಫ್ಯೂಷನ್ ಆಗ ಅಲ್ಲಿ ಒಂದು ನೋಡಿ ಫೋಟೋ ನಾನೀಗ ಅದರಲ್ಲಿ ಕೊಟ್ಟಿದ್ದೇನೆ ನೋಡಿ, ಫೋಟೋ ನೀವು ನೋಡಬೇಕು ಸರಿಯಾಗಿ. ಅಲ್ಲಿ ಒಂದು ಹಾವು ಹೆಡೆ ಎತ್ತಿದ ರೀತಿ ನೋಡಿ, ಆ ಸುಟ್ಟಾಕಿದ ಮೇಲೆ ಹಾವು ಹೆಡೆ ಎತ್ತಿದ ರೀತಿ ಅಲ್ಲಿ ಗೋಚಾರ ಕಾಣುತ್ತೆ. ಕೆಲವರು ಇದನ್ನು ಎಡಿಟಿಂಗ್ ಅಂತ ಹೇಳ್ಬೋದು ನಾಳೆ. ಸೊ ಖಂಡಿತವಾಗ್ಲೂ ಎಡಿಟಿಂಗ್ ಅಲ್ಲ, ಖಂಡಿತವಾಗ್ಲೂ ಅಲ್ಲ, ಅವರು ಎಡಿಟಿಂಗ್ ಮಾಡಲೇ ಇಲ್ಲ. ನನಗೆ ಅದನ್ನು ಅವರು ಕಲಿಸ್ತಾರೆ ಆಗ ಫೋಟೋ ನೋಡಿ, ಇದು ಸುಟ್ಟ ಮೇಲೆ ಈ ರೀತಿ ಬಂದಿದೆ ಅಂತ, ನೀವು ಹೇಳಿದ್ದು ಕರೆಕ್ಟ್ ಹಂಡ್ರೆಡ್ ಪರ್ಸೆಂಟ್ ಇದು ಅದೇ ಅಂತ ಸೂಚನೆಯನ್ನು ಕೊಟ್ಟಿದೆ ಅಂತ. ಸೊ ನನಗೂ ಆ ಫೋಟೋ ನೋಡಿ ಆಶ್ಚರ್ಯ ಆಯಿತು. ಅಲ್ಲಿ ಮಾಡಿದಂಥ ಏನದನ್ನು ವಿಧಿ ಸಂಸ್ಕಾರ ಮಾಡಿದ್ದಾರೆ, ಆ ಸಂಸ್ಕಾರ ಮಾಡಿದಂತಹ ಅರ್ಚಕರ ಭಟ್ರಿಗೆ ಕೂಡ ತುಂಬ ಒಂದು ಆಶ್ಚರ್ಯ ಆಯಿತು. ಅವ್ರು ಹೇಳ್ತಾರಂತೆ, ನಾನು ತುಂಬ ಮಾಡಿದ್ದೇನೆ, ಆದರೆ ಈ ರೀತಿ ಬಂದಿದ್ದು ಫಸ್ಟ್ ಅಂತ. ಮತ್ತೊಂದು ಪ್ರಶ್ನೆ ಆಗಿದಾಗ ಏನು ಬಂತಂದರೆ, ಅದು ಒಂದು ಉತ್ತದಲ್ಲಿರ್ತಕ್ಕಂತಹ ನಾಗ. ನೋಡಿ, ಯಾವತ್ತು ಒಂದು ನಾಗ ನಾವೇನು ಎಡ್ಡೆಂತಿನ ಒಳ್ಳೆಯ ನಾಗ ಅಂತ ಕರಿತೇವೆ. ಸೊ ಆ ನಾಗ ಸತ್ತಾಗ, ಆ ನಾಗರ ಹಾವು ಸತ್ತಾಗ ಅದಕ್ಕೆ ಮೋಕ್ಷ ಸಿಗಲೇಬೇಕು. ಅದು ಯಾರ್ದಾದ್ರೂ ಕಣ್ಣಿಗೆ ಬಿದ್ದೇ ಬೀಳ್ತದೆ. ನಾನು ತುಂಬ ಕಡೆ ನೋಡಿದ್ದೇನೆ. ಇದನ್ನು ನಂಬುವವರು ಮಾತ್ರ ನಂಬ್ತಾರೆ. ಹಾಗಾದರೆ ಇನ್ನು ಕೆಲವರು ಪ್ರಶ್ನೆ ಹಾಕ್ಬೋದು, ಹಾಗಾದರೆ ಅಲ್ಲೆಲ್ಲ ತಿಂತಾರೆ, ಚೀನಾದಲ್ಲೆಲ್ಲ ತಿಂತಾರೆ, ಮತ್ತೆ ಉತ್ತರ ಯು ಪಿ ಅಲ್ಲೆಲ್ಲ ಅದನ್ನು ಹೊಡಿತಾರೆ, ಸಾಯ್ತಾರೆ, ಉತ್ತರ ಕನ್ನಡ ಸಾಯ್ತಾರೆ, ಅವರಿಗೆ ನಾಗದೋಷ ತಟ್ಟುವುದಿಲ್ಲ. ಈ ವಿಚಾರದಲ್ಲಿ ಕೂಡ ಮಾತಾಡ್ತೇನೆ. ನಾಗದೋಷ ತಟ್ಟಿರ್ಬೋದು, ತಟ್ಟದೇ ಇರ್ಬೋದು, ಯಾಕೆ ಅಂತ ಇನ್ನೊಂದು ವಿಚಾರದಲ್ಲಿ ನೋಡೋಣ. ಆ ಥರ ಅದು ಸತ್ತಾಗ ಅದು ಯಾರಾದರೂ ಕಣ್ಣಿಗೆ ಕಾಣಿಸ್ತದೆ. ಕಣ್ಣಿಗೆ ಕಂಡ ಅಂಥದ್ದವರಿಗೆ ಅದು ಅದರಲ್ಲಿ ಶುಭ ಕೂಡ ಆಗುತ್ತೆ. ತುಂಬ ಜನರಿಗೆ ಒಳ್ಳೆಯದಾದಿದೆ, ಕ್ಯಾ ಅದು ಕೆಟ್ಟದಂತಲ್ಲ, ಅದಕ್ಕೆ ಒಂದು ಪುಣ್ಯ, ನಾವೊಂದು ಅದಕ್ಕೆ ಸಂಸ್ಕಾರ ಮಾಡುವ ಪುಣ್ಯ ನಮಗೆ ಸಿಗ್ತದೆ. ಅದು ಎಲ್ರಿಗೂ ಸಿಗುವುದಿಲ್ಲ. ಅಂತಹ ಪುಣ್ಯ ನಮಗೆ ಸಿಕ್ಕಿದೆ, ಅವರಿಗೆ ಸಿಕ್ಕಿದೆ ಅದು. ಅಂದರೆ ನಾನು ಈ ವಿಚಾರ ಯಾಕೆ ಮಾತಾಡಿದೆ ಅಂದರೆ, ಕೆಲವೊಂದು ಸಲ ವಿಜ್ಞಾನಕ್ಕೂ ಮೀರಿ, ನಮ್ಮ ಹೂವಿಗೆ ಮೀರಿ ಕೆಲವೊಂದು ನಿಯಮಗಳು ತುಂಬ ಇದೆ ಈ ಥರ. ನಾನು ಮುಂದಕ್ಕೆ ಇದೆಲ್ಲ ನಾನು ಅವರ ಹತ್ರ ಅನುಮತಿ ಕೇಳೆಲ್ಲ ನಾನು ಅದು ವಿಡಿಯೋ ಹಾಕ್ತೇನೆ. ಹೆಸರು ಬೇಡ, ಊರು ಬೇಡ ನಮಗೆ, ಬಟ್ ನಡೆದದ್ದಂತೂ ಸತ್ಯ ಇದು. ಈ ನಡೆದ ನೋಡಿ, ಅದು ಫೋಟೋ ನೋಡಿ ಕ್ಲಿಯರ್ ಆಗಿ, ಯಾವುದೇ ಎಡಿಟಿಂಗ್ ಇಲ್ಲ. ಆದರೆ ಯಾವ ರೀತಿ ಅದು ಬಂದಿದೆ ಅಂತ ಕೆಲವರು ಇರ್ಬೋದು, ಆಕಸ್ಮಿಕವಾಗಿ ಬಂದಿರ್ಬೋದು ಬಂದಿರ್ಬೋದು ಆಕಸ್ಮಿಕ, ಆದರೆ ಸೂಚನೆ ಒಂದು ಕೊಟ್ಟಿದೆ, ಅದೇ ಅಂತ ಸೂಚನೆಯನ್ನು ಕೊಟ್ಟಿದೆ ಅದು. ಯಾಕಂದ್ರೆ ಅದು ಮೋ ಯಾರಾದರೂ ಕಣ್ಣಿಗೆ ಬಿದ್ದೇ ಬೀಳ್ತದೆ, ಮೋಕ್ಷ ಅದಕ್ಕೆ ಸಿಕ್ಕೇ ಸಿಗ್ತದೆ. ಸೊ ನಾನು ಇದನ್ನು ಯಾಕೆ ಹೇಳಿದೆ ಅಂದರೆ, ನನಗೆ ಕೂಡ ತುಂಬ ಗೊತ್ತಿದೆ ಅಂತ ಅಲ್ಲ. ಸೊ ನಿಮ್ಮಲ್ಲಿ ಕೂಡ ಈ ಥರ ಅನುಭವಗಳಾಗಿರ್ಬೋದು ವಿಡಿಯೋ ನೋಡುವವರಿಗೆ, ನಿಮ್ಮಲ್ಲಿ ನೀವು ಕೂಡ ಇದನ್ನು ಸುಟ್ಟಿರ್ಬೋದು. ಆವಾಗ ನಿಮಗೂ ಕೂಡ ಇದರ ಅನುಭವ ಏನಾದರೂ ಆಗಿದ್ದರೆ ಕಮೆಂಟ್ಸ್ ಮುಖಾಂತರ ತಿಳಿಸಿ, ನನಗೂ ಕೂಡ ಈ ಥರ ಆಗಿದೆ ಅನುಭವ, ಅಥವಾ ನಾನು ಹೇಳುವುದರಲ್ಲಿ ಏನಾದರೂ ಕನ್ಫ್ಯೂಷನ್ ಇದ್ದರೆ ನಿಮಗೆ ಅದನ್ನು ಕೂಡ ಈ ಪ್ರಶ್ನೆ ಮುಖಾಂತರ ಕೇಳ್ಬೋದು. ಯಾಕಂದರೆ ಇದೊಂದು ಎಲ್ರಿಗೂ ಇದರಲ್ಲಿ ತುಂಬ ಅನುಭವ ಆಗಿರ್ತದೆ. ಈ ರೀತಿ ನಾಗದೇವರ ವಿಚಾರದಲ್ಲಿ, ಹಾವಿನ ವಿಚಾರದಲ್ಲಿ ತುಂಬ ಕನ್ಫ್ಯೂಷನ್ ಆಗಿ ತುಂಬ ಜನ ಯಾವುದ್ಯಾವುದನ್ನು ಸತ್ತು, ಹಾವನ್ನು ಸತ್ತು ಅದನ್ನು ಸಂಸ್ಕಾರ ಮಾಡಿದವರು ಕೂಡ ಇದ್ದಾರೆ. ಅದೇನು ಮಾಡಲಿಕ್ಕಾಗಲ್ಲ, ಅವರಿಗೆ ಖರ್ಚು ಮಾಡಬೇಕು ಅಂತಿತ್ತು, ಅದರಿಂದ ಆಗ್ತದೆ. ಸೊ ಆ ಜಾತಕದಲ್ಲಿ ಕಾಂಬಿನೇಷನ್ ಬಂದಾಗಲೇ ಆ ಥರ ಒಂದು ನಾಗ ಸತ್ತದೆಲ್ಲ ಸಿಗ್ತಕ್ಕಂಥದ್ದು. ಸೊ ನಿಮ್ಮಲ್ಲಿ ಯಾರಿಗಾದರೂ ಇಂತಹ ಅನುಭವ ಅನುಭವ ಆಗಿದ್ದರೆ, ಸೊ ನಾಗದೇವರ ವಿಚಾರದಲ್ಲಾಗಿರ್ಬೋದು ಅಥವಾ ಈ ಥರ ಒಂದು ಏನಾದರೂ ಅನುಭವ ಆಗಿದ್ದರೆ ನೀವು ಕಮೆಂಟ್ಸಲ್ಲಿ ಖಂಡಿತವಾಗಿ ತಿಳಿಸ್ಬೋದು. ಸೊ ಇದಿಷ್ಟು ನನ್ನ ಒಂದು ಕ್ಲೈಂಟ್ಗೆ ಸಿಕ್ಕಿದಂಥ, ನನ್ನ ನಮ್ಮ ಹತ್ರ ಜಾತಕ ಓದಲಿಕ್ಕೆ ಬರೋರಿಗೆ ಸಿಕ್ಕಿದಂತಹ ವಿಚಾರ ಇದು. ಅವರ ಹತ್ರ ಅನುಮತಿ ಕೇಳಿ ಈ ವಿಚಾರವನ್ನು ನಾವು ಯೂಟ್ಯೂಬಲ್ಲಿ ಬಿಟ್ಟಿದೆ. ಏನಾದರೂ ಇದರ ಮೇಲೆ ಕನ್ಫ್ಯೂಷನ್, ನಿಮಗೆ ಏನಾದರೂ ಅನುಭವ ಆಗಿದ್ದರೆ ನೀವು ಪ್ರಶ್ನೆಯನ್ನು ಕಮೆಂಟ್ಸ್ ಮುಖಾಂತರ ಕೇಳ್ಬೋದು. ಅದೇ ರೀತಿ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋ ಎಲ್ರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಶುಭವಾಗಲಿ. ಶುಭ ದಿನ.